ಸ್ನಾನದ ಮನೆಯಲ್ಲಿ ಇಡಬಾರದ 5 ವಸ್ತುಗಳು ಇಟ್ಟರೆ ಅಷ್ಟ ದರಿದ್ರವೇ. ಸ್ನಾನದ ಮನೆಯಲ್ಲಿ ಇಲ್ಲವೇ ಬಾತ್ರೂಮ್ನಲ್ಲಿ ಈ 5 ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಇಡಬೇಡಿ. ಈ ರೀತಿ ಮಾಡಿದರೆ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರುವುದಿಲ್ಲ, ವಿಪರೀತವಾದ ಬಡತನ ಬರುತ್ತದೆ ಎಂದು ವಾಸ್ತು ನಿಪುಣರು ಹೇಳುತ್ತಾರೆ. ನಿಮ್ಮ ಮನೆಯಲ್ಲಿ ಇರುವ ಪೂಜೆ ಮಂದಿರವನ್ನು ಎಷ್ಟು ಶುಚಿಯಾಗಿ ಇಟ್ಟುಕೊಳ್ಳುತ್ತೀರೋ ಅಷ್ಟೇ ಶುಚಿಯಾಗಿ ಸ್ನಾನದ ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳಬೇಕು ಎಂದು ವಾಸ್ತು ನಿಪುಣರು ಹೇಳುತ್ತಾರೆ. ಏಕೆಂದರೆ ಬಾತ್ರೂಮನ್ನು, ಸ್ನಾನದ ಮನೆಯನ್ನು ಚಂದ್ರಸ್ನಾನ ಎಂದು ಕರೆಯಲಾಗುತ್ತದೆ. ಸ್ನಾನದ ಮನೆಗೂ ಸಹ ಪ್ರತ್ಯೇಕವಾದಂತಹ ಸ್ಥಾನವಿದೆ. ಯಾರಾದರೂ ಹೊಸ ಮನೆಯನ್ನು ನಿರ್ಮಿಸುವಾಗ ವಾಸ್ತುಶಾಸ್ತ್ರವನ್ನು ಅನುಸರಿಸಿ ಸ್ನಾನದ ಮನೆಯನ್ನು ನಿರ್ಮಿಸುತ್ತಾರೆ. ಮನೆ ಕಟ್ಟುವಂತಹ ಸಮಯದಲ್ಲಿ ನಮ್ಮ ಹಿರಿಯರು ಮಾಡಿರುವಂತಹ ವಾಸ್ತು ನಿಯಮಗಳನ್ನು ಪಾಲಿಸಿ ಕಟ್ಟಿಸಿದರೆ ಆ ಮನೆಯಲ್ಲಿ ಆನಂದ, ಸುಖ, ಸಂತೋಷ, ಸಿರಿ ಸಂಪತ್ತು, ಆರೋಗ್ಯ ಇರುತ್ತದೆ. ಮುಖ್ಯವಾಗಿ ಸ್ನಾನದ ಮನೆಯ ವಿಚಾರದಲ್ಲಿ ವಾಸ್ತುವನ್ನು ಖಂಡಿತವಾಗಿ ಪಾಲಿಸಬೇಕು. ಅಡುಗೆ ಮನೆಯ ಮುಂದೆ ಆಗಲಿ ಪಕ್ಕದಲ್ಲಿ ಆಗಲಿ ಸ್ನಾನದ ಮನೆ ಅಂದರೆ ಬಾತ್ರೂಮನ್ನು ನಿರ್ಮಿಸಬಾರದು. ಸ್ನಾನದ ಮನೆಯನ್ನು ದಕ್ಷಿಣ ದಿಕ್ಕು, ಆಗ್ನೇಯ ದಿಕ್ಕು, ನೈಋತ್ಯ ದಿಕ್ಕಿನಲ್ಲಿ ಕೂಡ ಏರ್ಪಾಟು ಮಾಡಿಕೊಳ್ಳಬಾರದು. ಇದು ಕುಟುಂಬ ಸದಸ್ಯರ ಆರೋಗ್ಯದ ಮೇಲೆ ಪ್ರತಿಕೂಲ ಪ್ರಭಾವವನ್ನು ತೋರಿಸುತ್ತದೆ. ಸ್ನಾನದ ಮನೆಗೆ ಪೇಂಟ್ ಮಾಡಿಸುವಾಗ ಸಾದಾ ತಿಳಿ ಬಣ್ಣ ರೀತಿಯ ಬಣ್ಣಗಳನ್ನು ಆಯ್ಕೆ ಮಾಡಬೇಕು. ಅಂದರೆ ಗೋಧಿ ಬಣ್ಣ, ಬಿಳಿ ಬಣ್ಣ ಬಾತ್ರೂಮ್ಗೆ ತುಂಬ ಒಳ್ಳೆಯದು. ಬಾತ್ರೂಮ್ನಲ್ಲಿ ಕೊಳವೆಯಿಂದ ನೀರು ಲೀಕ್ ಆಗದ ಹಾಗೆ ನೋಡಿಕೊಳ್ಳಬೇಕು. ಮನೆಯಲ್ಲಿ ಆ ರೀತಿ ನೀರು ಲೀಕ್ ಆಗುತ್ತಿದ್ದರೆ ಆರ್ಥಿಕವಾಗಿ ನಷ್ಟ ಹೋಗುತ್ತೀರಾ. ಪ್ರತಿ ಸ್ನಾನದ ಮನೆಯಲ್ಲಿ ಕಿಟಕಿಯನ್ನು ಇಡಬೇಕು. ಆ ಕಿಟಕಿಯಿಂದ ಪ್ರತಿಕೂಲ ಶಕ್ತಿ ಹೊರಗೆ ಹೋಗುತ್ತದೆ. ಆ ಕಿಟಕಿಗಳು ಪೂರ್ವ, ಉತ್ತರ, ಪಶ್ಚಿಮ ಕಡೆಗೆ ಇರಬೇಕು. ಹಾಗಾದರೆ ಸ್ನಾನದ ಮನೆಯಲ್ಲಿ ಈ 5 ವಸ್ತುಗಳನ್ನು ಇಡಬಾರದು. ಇಟ್ಟರೆ ಗಂಡ ಹೆಂಡತಿಯ ಮಧ್ಯೆ ವಿಪರೀತವಾಗಿ ಜಗಳ, ಕಲಹಗಳು ಉಂಟಾಗುತ್ತವೆ. ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರುವುದಿಲ್ಲ. ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಿ ಬರುತ್ತವೆ. ಹಾಗೇನೆ ಬಡತನವನ್ನು ಎದುರಿಸಬೇಕಾಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಈ 5 ವಸ್ತುಗಳು ಯಾವುದು ಎಂದು ಈಗ ತಿಳಿಯೋಣ. ಮೊದಲನೇ ವಸ್ತು ಏನು ಅಂದರೆ ಒಡೆದು ಹೋದ ಕನ್ನಡಿ. ಯಾವಾಗಲೇ ಆಗಲಿ ಒಡೆದು ಹೋದ ಕನ್ನಡಿಯನ್ನು ಸ್ನಾನದ ಮನೆಯಲ್ಲಿ ಅಂದರೆ ಬಾತ್ರೂಮ್ನಲ್ಲಿ ಇಡಬಾರದು. ಹಾಗೇನೆ ಮನೆಯಲ್ಲಿ ಕೂಡ ಇಡಬಾರದು. ಹೀಗೆ ತುಂಬಾ ಜನರು ಒಡೆದಿರುವ ಕನ್ನಡಿ ಪೀಸನ್ನು ಬಳಸುತ್ತಾ ಇರುತ್ತಾರೆ. ಅದನ್ನು ತೆಗೆದುಕೊಂಡು ಹೋಗಿ ಸ್ನಾನದ ಮನೆಯಲ್ಲಿ ಬಳಸುತ್ತಾರೆ. ಹಾಗೆ ಇದ್ದರೆ ಹೊರಗಡೆ ಬಿಸಾಕಬೇಕು. ಒಡೆದು ಹೋದ ವಸ್ತು ಮನೆಯಲ್ಲಿ ಇದ್ದರೆ ನಕಾರಾತ್ಮಕ ಶಕ್ತಿ ಆಕರ್ಷಿಸುತ್ತವೆ. ಹಾಗಾಗಿ ಒಳ್ಳೆಯ ಕನ್ನಡಿಯನ್ನು ಮಾತ್ರವೇ ಬಳಸಬೇಕು. ಇಲ್ಲವೆಂದರೆ ನಿಮ್ಮ ಮನೆಯಿಂದ ಲಕ್ಷ್ಮೀದೇವಿ ಹೊರಟು ಹೋಗುತ್ತಾಳೆ.
ಇನ್ನು ಎರಡನೆಯದಾಗಿ, ಹೆಣ್ಣು ಮಕ್ಕಳು ತಲೆ ಕೂದಲನ್ನು ಬಾಚಿದಾಗ ಉದುರಿರುವಂತಹ ಕೂದಲನ್ನು ಒಂದು ಕಡೆ ಕೂಡಿಸಿ ಇಡುತ್ತಾರೆ. ಏಕೆಂದರೆ ಅದನ್ನು ಮಾರಿದರೆ ಹಣವನ್ನು ಕೊಡುತ್ತಾರೆ ಎಂದು. ಹಾಗಾಗಿ ಸ್ತ್ರೀಯರು ಉದುರುವಂತಹ ಕೂದಲನ್ನು ಸ್ನಾನದ ಮನೆಯಲ್ಲಿ ಇಡಬಾರದು. ಸ್ನಾನದ ಮನೆ ಅಂದರೆ ಚಂದ್ರಸ್ಥಾನ, ಹಾಗಾಗಿ ಕೂದಲನ್ನು ಇಡಬಾರದು. ಒಂದು ವೇಳೆ ಕೂದಲನ್ನು ಮಾರುವುದಕ್ಕೆ ಇಟ್ಟುಕೊಂಡರೆ ಬೇರೆ ಸ್ಥಳದಲ್ಲಿ ಇಟ್ಟುಕೊಳ್ಳಬೇಕು. ಇನ್ನು ಮೂರನೆಯದಾಗಿ, ನೀವು ಬಳಸಿ ಬಿಟ್ಟಿರುವಂತಹ ಬಟ್ಟೆಗಳು. ಅಂದರೆ ನೀವು ಸ್ನಾನ ಮಾಡಿದ ನಂತರ ಮಲಿನ ಆಗಿರುವ ಬಟ್ಟೆಗಳನ್ನು ತುಂಬ ದಿನಗಳ ಕಾಲ ಹಾಗೆ ಸ್ನಾನದ ಮನೆಯಲ್ಲಿ ಬಿಡಬಾರದು. ಆ ಬಟ್ಟೆಯನ್ನು ಹಾಗೆ ಒಗೆದು ಶುಚಿ ಮಾಡಿಕೊಳ್ಳಬೇಕು. ಇನ್ನು ನಾಲ್ಕನೆಯದಾಗಿ ಪೊರಕೆ ಕಡ್ಡಿ. ತುಂಬ ಜನರು ಪೊರಕೆ ಕಡ್ಡಿಯಿಂದ ಸ್ನಾನದ ಮನೆಯನ್ನು ಶುಭ್ರ ಮಾಡುತ್ತಾರೆ. ಆ ಪೊರಕೆ ಕಡ್ಡಿಯನ್ನು ಹಾಗೆ ಸ್ನಾನದ ಮನೆಯಲ್ಲಿ ಇಟ್ಟು ಮರೆತು ಬಿಡುತ್ತಾರೆ. ಆದರೆ ಈ ರೀತಿ ಮಾಡಬಾರದು. ಶುಚಿ ಮಾಡಿದ ನಂತರ ಹೊರಗೆ ತಂದು ಇಟ್ಟುಕೊಳ್ಳಬೇಕು. ಹಾಗೇನೆ ಪೊರಕೆಯನ್ನು ಲಕ್ಷ್ಮೀದೇವಿ ಸ್ವರೂಪವಾಗಿ ಭಾವಿಸಲಾಗುತ್ತದೆ. ಪೊರಕೆಯನ್ನು ಸ್ನಾನದ ಮನೆಯಲ್ಲಿ ಇಟ್ಟರೆ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರುವುದಿಲ್ಲ. ಇನ್ನು ಐದನೆಯದಾಗಿ, ಸ್ನಾನದ ಮನೆಯಲ್ಲಿ ಇಡಬಾರದ ವಸ್ತುಗಳಲ್ಲಿ ಚಪ್ಪಲಿಯು ಒಂದು. ಹೌದು, ಚಪ್ಪಲಿಗಳನ್ನು ಯಾವಾಗಲೇ ಆಗಲಿ ಸ್ನಾನದ ಮನೆಯಲ್ಲಿ ಇಡಬಾರದು. ಹೀಗೆ ಮಾಡಿದರೆ ಲಕ್ಷ್ಮೀದೇವಿಗೆ ಕೋಪ ಬರುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.